ಕಾಣಂದಿತ್ತು ನಂದು ಕೆಂಪು ಆಪುಂಡು. ಈ ಜನ ಕೆಂಪು ಆಪುಜಿ. ಐನ್ ಪೊರ್ಲು ಮೋನೆ ದೆಕ್ಕುನೆ ಮೋನೆ.
ಮತ್ತು ಏನಾದರೂ ಮದ್ದಿನ ಬಗ್ಗೆ ಮಾಹಿತಿ ಬೇಕಾದರೆ ಹೇಳಿ, ಕಮೆಂಟಲ್ಲಿ ತಿಳಿಸಿ. ನೋಡಿ, ನಾನು ಹಾಗೆ ಹೇಳುವಾಗ ಅಮ್ಮ ನಿಂತುಕೊಂಡು ನೋಡ್ತಾರೆ.
ನನ್ನ ಮಗಳಿಗೆ ದಾನೆ ಸ್ಲೇಟ್ ಬಾತೊಂದು ಇಡೀ ತಿರ್ಗು ನಾನು.
ಇಷ್ಟರವರೆಗೆ ಇರಲಿಲ್ಲ, ಬಟ್ ಈಗ ದೊಡ್ಡ ಹುತ್ತಾಗಿದೆ ಇಲ್ಲಿ ನೋಡಿ. Hi, welcome back to vjkavithasworld YouTube channel. So ಇವತ್ತು ಗುರುವಾರ. ಎಷ್ಟು ತಾರೀಕಪ್ಪ? ಮಾರ್ಚ್ 7 ತಾರೀಕು. ಸೊ ಇವತ್ತು ಮಗುವಿಗೆ ಇಂಜೆಕ್ಷನ್ ಇತ್ತು, 2.5 ತಿಂಗಳ ಇಂಜೆಕ್ಷನ್. ಸ್ವಲ್ಪ ಲೇಟ್ ಆಯಿತು, ಯಾಕಂತ ಹೇಳಿದರೆ ಲಾಸ್ಟ್ ಟೈಮ್ ಸ್ವಲ್ಪ ಲೇಟ್ ಆಗಿತ್ತು ಇಂಜೆಕ್ಷನ್ ಕೊಡುವಾಗ, ಶೀತ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು, ನಾಳೆಗೆ 3 ತಿಂಗಳಾಗುತ್ತೆ ಮಗುವಿಗೆ, ಮಾರ್ಚ್ 8ಕ್ಕೆ. ಸೊ ಇವತ್ತು ಇಂಜೆಕ್ಷನ್ ಇದೆ 2.5 ತಿಂಗಳದ್ದು. ಸೊ ಹೊರಟು ನಿಂತಿದ್ದೇವೆ ಅಮ್ಮ ಮತ್ತು ನಾನು. ಲಾಸ್ಟ್ ಟೈಮ್ ನಾನು ಹೋಗಿರಲಿಲ್ಲ, ಮೂರು ಮೂರು ಇಂಜೆಕ್ಷನ್ ಇತ್ತಲ್ವಾ. ಸೊ ಮಗುವನ್ನು ನೋಡಿ ನನಗೆ ಇರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಲಾಸ್ಟ್ ಟೈಮ್ ಹೋಗಿರಲಿಲ್ಲ. ಸೊ ಇವತ್ತು ಅಮ್ಮ ಬಾ ಬಾ ಅಂತ ಒತ್ತಾಯ ಮಾಡಿದ್ದಾರೆ. ಸೊ ಹಾಗಾಗಿ ಹೊರಟು ನಿಂತಿದ್ದೇನೆ. ಈಗ ಹೋಗಬೇಕು. ರಿಕ್ಷಾಗೆ ಕಾಲ್ ಮಾಡಿದ್ದೇನೆ. ಸೊ ವೆಯ್ಟ್ ಮಾಡ್ತಿದ್ದೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇಂದೇ ಮುಲ್ತಲೆ ಲಚ್ಚು ಲಚ್ಚು ಇಂದೇ ಮುಲು ಮೂಲು.
ಇಂಚಿದೆ.
ಲಚ್ಚು. ಲಚ್ಚು, ಹಾಯ್. ವಸಂತಕ್ಕ ಇಲ್ಲಿ cleaning ಮಾಡ್ತಿದ್ದಾರೆ. ಸೊ ಅವ್ರ ಹತ್ರ ಹೋಗ್ತಿದ್ದೇನೆ. ಕ್ಲೀನ್ ಮಾಡಿದ್ರು ನನ್ನ ಅಮ್ಮ ನೋಡಿ, ಫುಲ್ ಕ್ಲೀನ್ ಮಾಡ್ತಿದ್ದಾರೆ. ನೋಡಿ, ಅಮ್ಮ ಬೈತಾ ಬೈತಾ ಹೋಗ್ತಿದ್ದಾರೆ. ಎಂತ ಗೊತ್ತುಂಟಾ, ಈ ಜ್ವರ ಎಲ್ಲ ಬಂದರೆ ಪೊಯ್ಯೆ ತಪ್ಪು ಅಂತ ಹೇಳ್ತಾರೆ ನೋಡಿ, ಹೊಯ್ಗೆ ತಪ್ಪು ಅಂತ. ಸೊ ಅದನ್ನು ತೋರಿಸ್ಲಿಕ್ಕೆ ಬಂದರು ಅಮ್ಮ. ಪಲ್ಲಮ್ಮ ದಾದಾ.
ನಂದುದ ಪೊಯ್ಯೆ ದೆಪ್ಪುಡ ತಪ್ಪು.
ಹಾಂ, ಐನ್ ಎಂಚ ಮನ್ಪುನೆ ಬೊಕ್ಕ ಪನ್ಪರಾ?
ಐನು ಮನ್ಪುಂದಾಲ ಜಿಂಚ ಕೊಯ್ಪುನಿ. ಬಟ್ಟಲಿಗೆ ಪಾಡ್ನಿ. ಪಾಡ್ದು ಪೊರ್ಲು ಪುಂಚುನಿ. ಸೋಂಕು ಕಾಣಂದಿತ್ತು ನಂದು ಕೆಂಪು ಆಪುಂಡು. ಈ ಜನ ಕೆಂಪು ಆಪುಜಿ. ಐನು ಪೊರ್ಲು ಮೋನೆ ದೆಕ್ಕುನೆ, ಮೋನೆ ಇಡೀ ಸೈರ. ಐಟ್ ಪೊಯ್ಯೆ ದೆತ್ತನ ಕಮ್ಮಿ ಆಪುಂಡು.
ಇದೆ ಆಯ್ತಾ? ಕರೆಕ್ಟ್ ನೋಡ್ಕೊಳ್ಳಿ.
ನೋಡಿ, ಫುಲ್ ಹುಲ್ಲೆಲ್ಲ ತೆಗೆದಿಟ್ಟಿದ್ದಾರೆ ಅಮ್ಮ. ಇನ್ನಷ್ಟು ಬಾಕಿ ಉಂಟಂತೆ. ಇದೆಲ್ಲ ತೆಗೆದಾಗಿದೆ, ಇನ್ನಷ್ಟು ಬಾಕಿ ಉಂಟು. ಮೊದಲು ಬಾವಿ ಇದ್ದ ಪ್ಲೇಸ್ ಇದು. ಬಾವಿಯನ್ನು ಮುಚ್ಚಾಕಿ ಇಲ್ಲಿ ಒಂದು ತೆಂಗಿನ ಮರ, ತೆಂಗಿನಕಾಯಿ ಇಟ್ಟು ಅದು ತೆಂಗಿನ ಮರ ಆಗಿದೆ. ಸೊ ನೋಡಿ, ಅದರಲ್ಲಿ ಒಂದು ಹುಳ ಕೂಡ ಇದೆ, ಹೋಗ್ತಾ ಉಂಟು, ಕಾಣ್ತದ? ಈ ಪ್ಲೇಸಲ್ಲಂತೂ ತುಂಬ ತಂಪಾಗ್ತುಂಟು, ಚೆನ್ನಾಗಿ ಗಾಳಿ ಬೀಸ್ತದಲ್ವಾ? ಫುಲ್ ಸುತ್ತಲೂ ಮರ ಉಂಟು. ಸೊ ಹಾಗಾಗಿ ಚೆನ್ನಾಗಿ ಗಾಳಿ ಬೀಸ್ತಾ ಉಂಟು, ಹಾಗಾಗಿ ತಂಪು ತಂಪಾಗ್ತಾ ಉಂಟು. ಅದೇ ಮನೆಯೊಳಗೆ ಕೂತ್ರೆ ಫುಲ್ಲು, ನಮ್ಮದು ಹಂಚಿನ ಮನೆ ಆದರೂ ಅದಕ್ಕೆ ಸಿಮೆಂಟಿದ್ದು ಏನೋ ಹಾಕಿದಾರಲ್ವಾ, ಏನು ಹೇಳ್ತಾರೆ, ಸೀಲಿಂಗ್ ಟೈಪಲ್ಲಿ ಹಾಕಿದಾರಲ್ವಾ, ಹಾಗಾಗಿ ತುಂಬ ಬಿಸಿ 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 ಆಗ್ತದೆ ಮನೆಯೊಳಗೆ. ಇಲ್ಲಿ ಬಂದರೆ ಸ್ವಲ್ಪ ತಂಪಾಗ್ತದೆ. ಅಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ. ಸೊ ಮಧ್ಯಾಹ್ನ, ಸೊ ಜಾಸ್ತಿ ಹೊತ್ತು ಇರಬಾರ್ದು ಇಲ್ಲಿ, ಹಾಗಾಗಿ ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೇನೆ. ಮತ್ತು ಏನಾದರೂ ಮದ್ದಿನ ಬಗ್ಗೆ ಮಾಹಿತಿ ಬೇಕಾದರೆ ಹೇಳಿ, ಕಮೆಂಟಲ್ಲಿ ತಿಳಿಸಿ. ನಮಗೆ ಗೊತ್ತಿದ್ದನ್ನು ಕೆಲವು ಕೆಲವು ಅಮ್ಮನ ಹತ್ರ ಕೇಳಿ ಅದನ್ನು ವೀಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಬಟ್ ಕೆಲವಿದೆಲ್ಲ ನೀವೇನಾದರೂ ಕಮೆಂಟ್ ಮಾಡಿದರೆ, ಅಮ್ಮನಿಗೆ ಅದರ ಬಗ್ಗೆ ಗೊತ್ತಿದ್ದರೆ ಖಂಡಿತ ಮಾಹಿತಿ ಕೊಡ್ತಾರೆ. ಮತ್ತು ಮತ್ತೇನಪ್ಪ, ಆಯಿತು, ಇಷ್ಟೇ. ಮತ್ತು ಇನ್ನು ಇಲ್ಲಿ ಮದ್ದಿನ ಗಿಡ ಇಲ್ಲಿ ಇಲ್ಲ. ಕೆಲವು ನೀವು ಏನಾದರೂ ಕಮೆಂಟಲ್ಲಿ ತಿಳಿಸಿದಂತ ಹೇಳಿದರೆ ಅಮ್ಮನಿಗೆ ರಪ್ಪ ನೆನಪಾಗ್ತದೆ. ಅದು ನಾನೇ ಏನಾದರೂ ಉಂಟಾ ಉಂಟಾ ಅಂತ ಕೇಳಿದಾಗ ಅವರಿಗೆ ನೆನಪೇ ಆಗೋದಿಲ್ಲ. ಅದೇ ಇಂಥದಕ್ಕೆ ಮದ್ದು ಅಂತ ಹೇಳಿದರೆ ರಪ್ಪ ನೆನಪಾಗುತ್ತೆ. ಹಾಗಾಗಿ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇಂಥದ್ದು ಒಂದು ವಿಷಯ ಅಂದರೆ ಇಂಥದ್ದೊಂದು ಇದಕ್ಕೆ ವಿಷಯಕ್ಕೆ ಮದ್ದಾಗಬೇಕು ಅಂತ ಹೇಳಿದರೆ ಖಂಡಿತ ಹೇಳ್ತಾರೆ. ಮತ್ತು ನೋಡಿ, ನಾನು ಹಾಗೆ ಹೇಳುವಾಗ ಅಮ್ಮ ನಿಂತುಕೊಂಡು ನೋಡ್ತಾರೆ, <laughs> ಬೈಲಿಕ್ಕೆ ರೆಡಿಯಾಗಿದ್ದಾರೆ. ಸೊ ನಾನು ಮನೆಗೆ ಹೋಗ್ತೇನೆ. ಬಾಯ್. ವಸಂತಿಕನಿಗೆ ಬಾಯ್ ಬಾಯ್ ಅಂತ ಹೇಳ್ತಾ ಈಗ ಮನೆ ಕಡೆ ಹೋಗ್ತಾ ಇದ್ದೇನೆ. ಸೊ ಹಲಸಿನ ಹಣ್ಣು ಹಣ್ಣಾಗಲಿಕ್ಕೆ ಆಗಿದೆ, ಸ್ವಲ್ಪ ಇರೋದು. ಇನ್ನೊಂದು ಒನ್ ವೀಕಲ್ಲಿ ಹಣ್ಣಾಗ್ಬೋದು. ಅಬ್ಬಾ, ತುಂಬ ಬುಕ್ಕಾಗಿದೆ ಹಲಸಿನ ಹಣ್ಣು. ಮೊನ್ನೆ ಲಾಗಲ್ಲಿ ಹಾಕಿದ್ರಿಂದ ಎಲ್ಲರೂ ಕೇಳ್ತಿದ್ದಾರೆ, ನನಗೆ ಬೇಕು ಹಲಸಿನ ಹಣ್ಣು, ಒಂದು ಎರಡು ಪಚ್ಚಿಲಾದರೆ ಇಡು ಅಂತ ಹೇಳಿದ್ದಾರೆ. ಮತ್ತು ಜಮ್ಮುನೆರಳು ತುಂಬ ಆಗಿದೆ ಆಯಿತಾ, ಜಮ್ಮುನೆರಳು ತುಂಬ ಆಗಿದೆ, ತಿನ್ನಲಿಕ್ಕೆ ಬಾರ್ದಂತೆ ನಾನು, ಶೀತ ಆಗ್ತದೆ. ಹಾಂ, ಬರುಡಾ? ಹಾಂ ಹಾಂ, ಬರ್ಪೆ ಬರ್ಪೆ. ಅಮ್ಮ ಕರೆದ್ರು, ವಾಪಸ್ ಹೋಗ್ತೇನೆ. ನೀರಾ?
ಬಾಟಲ್ ಇಡಾವಾ? ಆ ಬಾಟಲ್ ಇಡು. ನೀರು ಬೇಕಂತೆ. ಅಮ್ಮ ನೀರು ಕೇಳಿದ್ರು, ಹಾಗಾಗಿ ಒಂದು ಚೆಂಬು ನೀರು ತಂದೆ. ಅಮ್ಮನಿಗೆ ಕೊಡಬೇಕೀಗ. ಫಸ್ಟಿಗೆ ಹೇಳಿದರು ಹೋಗುಂತ, ಈಗ ವಾಪಸ್ ಬರ್ಲಿಕ್ಕೆ ಕೇಳಿದ್ರು. ಖುಷಿ ಆಗ್ತದೆ. ದೇವಸಂತಿ ಅಕ್ಕ, ಅಮ್ಮನಿಗೆ ಬಚ್ಚಿ ಹೋಗಿದೆ. ಬಚ್ಚಿನ ಓ ಅಮ್ಮ.
ಎನ್ನ ಮಗಳಿಗೆ ದಾನೆ ಸ್ಲೇಟ್ ಬಾತೊಂದು ಇಡೀ ತಿರ್ಗು ನಾನು.
<laughs> ಅವರು ಮೊಬೈಲ್ ಅಂತ ಹೇಳುದಿಲ್ಲ, ಸ್ಲೇಟ್ ಇಲ್ಲದಿದ್ರೆ ಸೂತ ಪೆಟ್ಟಿಗೆ ಅಂತ ಹೇಳುದು. ಅಂದರೆ ಬೆಂಕಿ ಪೆಟ್ಟಿಗೆ ಅಂತ. ಆ ಸೂತಟ್ಟಿಗೆ ಪತ್ತೊಂದು ಬಲಿಬಲ್ಲ ಅಂತ. ಕೆಲವು ಇದು ವೀಡಿಯೋಸ್ ನೋಡಿ ಇಬ್ಬರು ಮೂವರು ಏನೋ ಕೇಳಿದರು, ಇನ್ಸ್ಟಾಗ್ರಾಮಲ್ಲಿ ಕೇಳಿದರು, ನಿಮ್ಮ ಫೇಸ್ ಎಲ್ಲ ಕ್ಲೀನ್ ಉಂಟಲ್ಲ, ಯಾವ ಕ್ರೀಮ್ ಹಾಕ್ತೀರಿ, ಏನಾದರೂ ಪಿಂಪಲ್ಸಿಗೆ ಮದ್ದುಂಟಾ, ಮತ್ತು ಕಲೆ ಹೋಗಲಿಕ್ಕೆ ಮದ್ದುಂಟಾ ಅಂತ. ಆ್ಯಕ್ಚುಲಿ ಮೊಬೈಲಲ್ಲಿ ಕ್ಲೀನ್ ಬರ್ತಾ ಇರೋದು, ನನ್ನ ಫೇಸಲ್ಲಿ ಕೂಡ ಕಲೆ ಪಿಂಪಲ್ಸ್ ಎಲ್ಲ ಇದೆ ನೋಡಿ. ಸೊ ಇದಕ್ಕೆ ಏನು ನಾವು ಮನೆಯಲ್ಲಿ ಹಾಕೋದಿದೆ ಅಲ್ಲ, ಕಡಲೆ ಹುಡಿ ಅದೆಲ್ಲ ಹಾಕ್ತೇನೆ ಅಷ್ಟೇ. ಏನಾದರೂ ಅರಶಿನ, ಪ್ಯೂರ್ ಅರಶಿನ ಸಿಗ್ತದಲ್ವ, ಅದೆಲ್ಲ ಆಗ್ತದೆ ಅಷ್ಟೇ. ಮತ್ತು ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನಾನು ಗೊತ್ತಿದ್ದು ಹೇಳೋದು ಬೇರೆ, ಗೊತ್ತಿಲ್ಲದೆ ಹೇಳೋದು ಬೇರೆ ಅಲ್ವಾ. ಸೊ ಇದು ಮುಲ್ತಾನಿ ಮಿಟ್ಟಿ ಹಾಕಿದರೆ ಹೋಗ್ತದೆ ಆಲ್ಮೋಸ್ಟ್. ನನಗೆ ಅದರಲ್ಲಿ ಸ್ವಲ್ಪ ಹೋಗಿದೆ, ಹಾಗಾಗಿ ನಾನು ಮುಲ್ತಾನಿ ಮಿಟ್ಟಿ ಒಂದು ಹಾಕ್ತೇನೆ, ಬೇರೆ ಎಂತೆಲ್ಲ. ಫೇಸ್ಗೆ ಒಂದು ಮಾಯ್ಶ್ಚರೈಸರ್ ಹಾಕ್ತೇನೆ ಅಷ್ಟೇ. ಸನ್ಸ್ಕ್ರೀನ್ ಮಿಸ್ ಮಾಡದೆ ಹಾಕ್ತೇನೆ, ಎಲ್ಲಿಯಾದರೂ ಹೊರಗಡೆ ಹೋಗುವಾಗ ಮಾತ್ರ, ದಿನ ಹಾಕೋದೇನಕ್ಕೆ. ಸೊ ಇಷ್ಟೇ. ನನ್ನ ಮುಖದಲ್ಲಿ ಕೂಡ ಕಲೆ ಪಿಂಪಲ್ಸ್ ಎಲ್ಲ ಉಂಟು ನೋಡಿ. ಅದು ಮೊಬೈಲಲ್ಲಿ ಸ್ವಲ್ಪ ಕ್ಲೀನ್ ಕಾಣ್ಬೋದು ಅಷ್ಟೇ. ಹೀಗೆ ನೋಡಿದರೆ <laughs> ಪಿಂಪಲ್ಸ್ ಕಲೆ ಎಲ್ಲ ಇದ್ದೇ ಇದೆ. ಸೊ ಅದಕ್ಕೆ ನನಗೆ ಅಷ್ಟು ಬಗ್ಗೆ ಗೊತ್ತಿಲ್ಲ. ನೋಡುವ, ಏನಾದರೂ ಕ್ರೀಮ್ ಏನಾದರೂ ಹಾಕಿದರೆ ರಿಸಲ್ಟ್ ಇದ್ದರೆ ನಿಮಗೆ ಖಂಡಿತ ಹೇಳ್ತೇನೆ. ನನ್ನ ಏನು ಗೊತ್ತಾ, ಇಲ್ಲಿ ಪುತ್ತೂರಲ್ಲಿ ಒಂದು ಕ್ಲಿನಿಕ್ ಇತ್ತಪ್ಪ, ಯಾವುದು ಕಾಣವು ಕ್ಲಿನಿಕ್. ಸೊ ಅಲ್ಲಿ ಸ್ಕಿನ್ ಟ್ರೀಟ್ಮೆಂಟ್ ಮಾಡಿ ಅಲ್ಲಿ ಎರಡು ಮದ್ದು ಕೊಟ್ಟಿದ್ದರು, ನೈಟ್ ಹಚ್ಕೊಳ್ಳೋಕ್ಕೆ, ಮಾರ್ನಿಂಗ್ ಹಚ್ಕೊಳ್ಳೋಕ್ಕೆ. ಈಗಲ್ಲ, ನಾನು ಡಿಗ್ರಿಯಲ್ಲಿ ಇರಬೇಕಾದ್ರೆ ತಗೊಂಡಿರೋದು. ಅದರಲ್ಲಿ ಒಳ್ಳೆ ರಿಸಲ್ಟ್ ಇತ್ತು. ಮತ್ತು ಅದು ಕಂಟಿನ್ಯೂ ಮಾಡಲಿಲ್ಲ ಅಂತ ಹೇಳಿ ವಾಪಸ್ ಹಾಗೇ ಸ್ಟಾರ್ಟ್ ಆಯಿತು. ಯಾವುದೇ ಇದು ಅಷ್ಟೇ ಅಲ್ವಾ, ಫಸ್ಟಿಗೆ ಹಚ್ಕೊಂಡಾಗ ಮಾತ್ರ, ಅದು ಒಂದು ವೇಳೆ ನಿಲ್ಲಿಸಿದರೆ ವಾಪಸ್ ಸ್ಟಾರ್ಟ್ ಆಗುತ್ತೆ. ಅದರ ಪವರ್ ಮೇಲೆ ಸ್ವಲ್ಪ ನಿಲ್ಲೋದಷ್ಟೇ. ಸೊ ಅಷ್ಟೇ. ಫೈನಲಿ ನನ್ನ ಕಲ್ಲು ಬಂತು ನೋಡಿ, ನನ್ನ ಫೇವ್ರೆಟ್ ಕಲ್ಲು. ನಾವು ಸಣ್ಣದಿರುವಾಗ ಈ ಕಲ್ಲಲ್ಲಿ ಆಟ ಆಡ್ತಾ ಇದ್ವಿ, ಕಲ್ಲಿನ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ವಿ. ಬಂಡೆ ಕಲ್ಲು ನೋಡಿ, ಅಲ್ಲೊಂದು ಕಲ್ಲುಂಟು, ಅದನ್ನು ಕ್ಲೀನ್ ಆಗಬೇಕಷ್ಟೇ. ಇದು ಕ್ಲೀನ್ ಮಾಡ್ತಾ ಇದ್ದಾರೆ.
ನೋಡಿ, ಅದು ಫುಲ್ ಏನು ಕಬ್ಬಿನ ಗಿಡದಾಗೆ ಉಂಟಲ್ಲ, ಅದು ಈ ದನಕ್ಕೆ ಹುಲ್ಲು. ಅಲ್ಲಿ ತೋಡುಂಟು ನೋಡಿ, ನದಿ ಸಣ್ಣದು. ಆ ತೋಡಲ್ಲೆಲ್ಲ ಆಟ ಆಡ್ತಿದ್ವಿ. ಈಗ ಮಾತ್ರ ತೋಡು ಲಗಾಡಿ ಹೋಗಿದೆ. ಅಲ್ಲಿ ಶಂಖ ಎಲ್ಲ ಉಂಟು ನೋಡಿ ಆಚೆ. ಮತ್ತು ಆ ಕಡೆ ಎಲ್ಲ ಗದ್ದೆ, ಟ್ರೈನ್ ಟ್ರ್ಯಾಕ್ ಉಂಟು, ಅಂದರೆ ರೈಲು ಪಟ್ಟೆ. ಮತ್ತು ಅದು ಸುಳ್ಳಮಲೆ, ಬಲ್ಲಮಲೆ ಎಲ್ಲ ಉಂಟು. ನಮಗೆ ಕಾಡಿಗೆ ಹೋಗ್ಲಿಕ್ಕಿದ್ದಾಗ ನಿಮಗೆ ವಿಡಿಯೋ ಮಾಡ್ತೇನೆ. ನಮ್ಮ ಸುಳ್ಳಮಲೆ ಹೇಗುಂಟು ಅಂತ ನೋಡ್ಬೋದು ನಿಮಗೆ. ಹಚ್ಚಿ ಹೋಯ್ತು, <laughs> ಅದಕ್ಕೆ ನೀರು ಕುಡಿಲಿಕ್ಕೆ ಬಂದರು. ಅಯ್ಯೋ ದೇವ. ಅಮ್ಮ ಬಚ್ಚಿನ?
ಇಜ್ಜಮ್ಮ, ನಾನು ಕುಲೋಂದು ನಿನ್ನ ಬಿಟ್ಟು ಬಿಟ್ಟು ಗಂಜಿನ ಕಜ್ಜಿ ಪುಲಾಂಡು ಉಂಡೆ ಮತ್ತು ಕುಲೋ ಉಂಡೆ.
ನೋಡಿ ನೋಡಿ, ವಸಂತಕ್ಕ ಆ ಕಡೆ ನೋಡ್ತಿದ್ದಾರೆ, ಈ ಕಡೆ ನೋಡೋದೇ ಇಲ್ಲ. ಇಂಚಿ ತೂಲಂತೆ. ವಸಂತಕ್ಕನ ವೀಕ್ನೆಸ್ ಎಂತ ಗೊತ್ತುಂಟಾ? ನೋಡಿ, ಅವರ ಕೈಯಲ್ಲಿ ಉಂಟು ವೀಕ್ನೆಸ್. ನಿಮಗೆ ಗೊತ್ತಾಗಿರ್ಬೋದು ಅನ್ಕೊಳ್ತೇನೆ, ಆಯ್ತಾ? ತುಳುನಾಡಿನವರಿಗೆ ಆದ್ರೆ ಗೊತ್ತಿರ್ಬೋದು <laughs> ಎಂತ ಅಂತ ಅವರ ವೀಕ್ನೆಸ್.
ಪುಡಿ.
<laughs> ಇಷ್ಟರವರೆಗೆ ಇರಲಿಲ್ಲ, ಬಟ್ ಈಗ ದೊಡ್ಡ ಹುತ್ತಾಗಿದೆ ಇಲ್ಲಿ ನೋಡಿ. ದೊಡ್ಡ ಹುತ್ತಾಗಿದೆ. ಅದರಲ್ಲಿ ಹಾವು ಉಂಟಾ ಇಲ್ವಾ ಗೊತ್ತಿಲ್ಲ. ಕೆಲವರಿಗೆ ಗೊತ್ತಿರ್ಬೋದು, ಈ ಹುತ್ತದ ಮಣ್ಣು ಉಂಟಲ್ವ, ಅದು ಫೇಸಿಗೆ ತುಂಬ ಒಳ್ಳೆಯದು ಅಂತ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ತಾರೆ ಅದರಲ್ಲಿ. ನಾನಾಗಂತ ಅದರಿಂದ ಹೋಗಿ ತೆಗೆಯುವುದಿಲ್ಲ, ಒಂದು ವೇಳೆ ಹಾವಿದ್ರೆ. ದೊಡ್ಡದಾಗಿದೆ ನೋಡಿ, ಅಲ್ಲಿ ತನಕ ಉಂಟು ಹುತ್ತ. ಅಮ್ಮ ಕ್ಲೀನ್ ಮಾಡುವಾಗ ಗೊತ್ತಾದದವರಿಗೆ, ಅದಕ್ಕೆ ಅದನ್ನು ತೆಗಿಲಿಕ್ಕೆ ಹೋಗುದಿಲ್ವ ನಾವು. ಯಾಕಂದ್ರೆ ಒಂದು ವೇಳೆ ಇದ್ದರೆ.
ಉಚ್ಚು ಇತ್ತಿನ ಪೋಪುನ ಸಾದಿ ಸೋಕು ಇಪ್ಪುಂಡು. ನಾವು ಬರ್ಪುಂಡು. ಹೌದಲ್ಲ, ಉಚ್ಚಿಜ್ಜೆ.
ಇಜ್ಜ?
ಪುಂಚ.
ಪುಂಚನ ಅಂಡ ಆತು ಮಲ್ಲ ಆತಂಡಿ ಗೊತ್ತೇ ಇಜ್ಜದ ಉದಲ.
ಉದಲ್ಲ.
ಎಂತ ಗೊತ್ತಿಲ್ಲ, ಹಾವಿದ್ದ ಅಲ್ಲ, ಉದಲ್ಗದಾಯ್ತು ಮನ್ಪೇರು ಮಾರೆ Kannada. ನೋಡಿ ಹೇಗುಂಟು. ಅಮ್ಮ ಆದರೂ ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ ಹುತ್ತದ ಹತ್ರ. ಅದು ಹುತ್ತ ಹಾವಿದಲ್ಲ ಅಂತ ಹೇಳ್ತಾರೆ, ಮತ್ತೆ ಗೊತ್ತಿಲ್ಲ ಎಂತ ಅಂತ, ನೋಡ್ಬೇಕಷ್ಟೇ. ಅಮ್ಮನ ಧೈರ್ಯಕ್ಕೆ ಮೆಚ್ಚಬೇಕು. ಅಲ್ಲೇ ಇತ್ತದು ನೋಡಿ ನದಿ. ಆ ಕಡೆ ತೋಟ, ಈ ಕಡೆ ನದಿ, ನದಿ ಇತ್ತು ನದಿ. ಅಲ್ಲಿಂದ ಇಲ್ಲಿ ತನಕ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾರೆ ಅಮ್ಮ. ನೋಡಿ, ಇಷ್ಟೇ ಇರೋದು ಇನ್ನು. ಅಲ್ಲೆಲ್ಲ ಆಯಿತು, ಫುಲ್ ಬಲ್ಲೆ ಹಿಡ್ದಿತ್ತು.
ಫೈನಲಿ ನಮ್ಮ ಕಲ್ಲು ಕಾಣ್ತಾ ಉಂಟು ನೋಡಿ. ದೊಡ್ಡ ಕಲ್ಲು ಅಂತ ಹೇಳಿದರೆ ಇದುವೇ, ಮತ್ತೆ ಎಲ್ಲ ಸಣ್ಣ ಸಣ್ಣ ಕಲ್ಲು. ಈ ಕಲ್ಲಲ್ಲಿ ಕೂತ್ಕೊಂಡು ಸೆಲ್ಫಿ ಎಲ್ಲ ತೆಗೆದುಕೊಂಡು, ಸಣ್ಣವರಿರುವಾಗ ಸೆಲ್ಫಿ ತೆಗೆದಲ್ಲ, ಇತ್ತೀಚೆಗೆ ಸೆಲ್ಫಿ ಎಲ್ಲ ತೆಗೆದಿದ್ವಿ. ಮತ್ತೆ ಎಲ್ಲ ಬಲ್ಲೆ ಬಂತು ಅಂತ ಹೇಳಿ ಅಲ್ಲಿ ತೆಗಿಲಿಲ್ಲ ಅಷ್ಟೇ. ಇದೆ ನೋಡಿ ಮಾವಿನಕಾಯಿ ಮರ. ನಾನು ಅಮ್ಮನ ಹತ್ರ ಕೇಳಿದೆ, ಈ ಕಲ್ಲನ್ನು ತೆಗಿಲಿಕ್ಕೆ ಆಗ್ತದಂತ. ಮೊದಲೆಲ್ಲ ಸಣ್ಣ ಸಣ್ಣ ಕಲ್ಲಿದ್ದದನ್ನು ತೆಗ್ದಿದ್ದಾರಂತೆ. ಇದು ಆಳ ಇರಲಿಕ್ಕಿಲ್ಲ ಮೋಸ್ಟ್ಲಿ, ತೆಗಿಬೋದು ಅದಮ್ಮ. ಯಾಕೆ ಸುಮ್ಮನೆ ಇರಲಿ, ಕಾಡಿಗೆ ಹೋಗ್ಬೇಕು ಅಂತ ಇಲ್ಲ ಕಲ್ಲು ನೋಡಲಿಕ್ಕೆ, ನಮ್ಮ ಮನೆ ಹತ್ರವೇ ನೋಡ್ಬೋದು. ನೋಡಿ, ದನ ಇರ್ತಿದ್ರೆ ದನಕ್ಕೆ ಹುಲ್ಲಾದ್ರೂ ಆಗ್ತಿತ್ತು. ಸ್ವಲ್ಪ ಒಣಗಿದೆ ಅಲ್ಲ. ಇದು ಹಸಿ ಹುಲ್ಲು, ಇದು ದನಕ್ಕೆ ಆಗ್ಬೋದಿತ್ತು. ಮಕ್ಕಳಿಗೆಲ್ಲ ಇಂಜೆಕ್ಷನ್ ಕೊಟ್ಟಿರ್ತಾರಲ್ವಾ, ಈ 1.5 ತಿಂಗಳು 2.5 ತಿಂಗಳಿಗೊಮ್ಮೆ ಇಂಜೆಕ್ಷನ್ ಕೊಡ್ತಾರಲ್ವಾ, ಸೊ ಆಗ ಪೇಯ್ನ್ ಇರ್ತದೆ. ಸೊ ಅದಕ್ಕೆ alovera ಹಾಕಿದರೆ ಸ್ವಲ್ಪ ಪೇಯ್ನ್ ರಿಲೀಫ್ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ನಾವು alovera ಹಾಕಿದ್ವಿ, ಹಾಗಾಗಿ ಜಾಸ್ತಿ ಏನು ಪೇಯ್ನ್ ಇರಲಿಲ್ಲ. ನೋಡಿ, ಇಲ್ಲಿ ಇಂಜೆಕ್ಷನ್ ಮಾರ್ಕ್ ಇದೆ. ಓ, ಇಲ್ಲಿ ಇಂಜೆಕ್ಷನ್ ಮಾರ್ಕ್ ಇದೆ ನೋಡಿ. ಸೊ ಈಗ ಅಮ್ಮ ಹಾಕ್ತಾರೆ alovera. ಇದೊಂದು ಟಿಪ್ಸ್ ಅಷ್ಟೇ. ಒಂದು ವೇಳೆ ಮಕ್ಕಳು ಇಂಜೆಕ್ಷನ್ ಕೊಟ್ಟ ಮೇಲೆ ಸ್ವಲ್ಪ ಪೇಯ್ನ್ ಅಂತ ಹೇಳಿ ಜೋರಾಗಿ ಅತ್ತರೆ, ಈ alovera gel ಹಾಕೋದ್ರಿಂದ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಹೇಗೆ ಹಾಕೋದು ಅಂತ ಈಗ ಅಮ್ಮ ತೋರಿಸ್ತಾರೆ ನೋಡಿ. ಒಂದು ಬಟ್ಟೆ ಇಟ್ಟಿದ್ದಾರೆ ಇಲ್ಲಿ, ಒಂದು ಬಟ್ಟೆ ಇಟ್ಟಿದ್ದಾರೆ. ಆ ಇಂಜೆಕ್ಷನ್ ಮಾರ್ಕ್ ಹತ್ರ ಅಲೋವೆರಾನ ಹಾಕಿದ್ದಾರೆ ನೋಡಿ.
ಅಂಗಿ ದೆಪ್ಪುಗನ ಬಾಲೆದ ಕಲ್ಲೆ ಆಪುಂಡು ಮಗ.
ರಜಾ ನಿದ್ದೆ ಮಾಡೋ ಟೈಮಲ್ಲಿ ಹಾಕಿದ್ರೆ ಒಳ್ಳೆಯದು, ಇಲ್ಲದಿದ್ರೆ ಈ ಥರ ಹೊರಳಾಡ್ತದೆ.